ಎಲ್ರಿಗೂ ನಮಸ್ಕಾರ. ಮೊನ್ನೆ ನಮ್ಮ ಹುಡ್ಗ ಅಂದ, ಏನಣ್ಣ ನಿಂದು ಅಂತ. ದೇವ್ರಣೆ ಏನೂ ಅಲ್ಲ, ಅವ್ನು ಯಾರೋ ಹೇಳ್ತಿದ್ದ ಕಂಡ್ರೆ ನೀವಾದರೂ ಒಳ್ಳೇದಾಗಿ ಬರಿಬೇಕು. ಅವ್ನು ಯಾರೋ ಹೇಳ್ತಿದ್ದ, ಕಮೆಂಟ್ ಹಾಕ್ಬಿಟ್ಟಿದ್ದ, ಕಾರ್ನ ಗುದ್ದಿಸ್ಬಿಟ್ರಂತೆ, ಕಾರಲ್ಲಿರೋನು ಏಯ್ ದುಡ್ಡು ಕೊಡೋ ತುಕಾಲಿ ಅಂದಂತೆ, ನಾನು ಕೊಡಲ್ಲ ಹೋಗಲ್ಲೋ ಅಂದ್ಬಿಟ್ನಂತೆ. ಎಂಥ ಅದ್ಭುತವಾಗಿ ಕಮೆಂಟ್ ಹಾಕಿದ್ರು ಅಂದರೆ ಭಾರಿ ಖುಷಿ ಆಯಿತು. ಆಮೇಲೆ ತ್ರಿವಿಕ್ರಮ್ ಗೆಲ್ಲಿ ಅಂದಿದ್ದಕ್ಕೆ ಹನುಮಂತನ ಅಭಿಮಾನಿಗಳಿಂದ ಹಲ್ಲೆ ಅಂತೆ. ಅಲ್ಲಿ ಏನು ನಡೀತು ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನಿಜವಾಗ್ಲೂ ಬಿಗ್ ಬಾಸ್ ಮುಗಿಸ್ಕೊಂಡು ಬಂದ ತಕ್ಷಣನೇ ಎಲ್ಲ ಸೆಲೆಬ್ರಿಟಿಗಳ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ರು. ಸೊ ಆ ಕಾಯೋ ಟೈಮಲ್ಲಿ ನಾವು ಕೂಡ ನಿನ್ ನಾವು ಕೂಡ ಬರ್ತಾ ಇರೋದ್ರಿಂದ ಅಭಿಮಾನಿಗಳು ಆಸೆ ಪಟ್ಟರು. ಬಟ್ ಡೋರು ಅಕ್ಕಪಕ್ಕ ಸಿಕ್ಕಾಪಟ್ಟೆ ಜನ ನಿಂತಿದ್ರು, ಮುಂದ್ಗಡೆ ಬಾನೆಟ್ ಮೇಲೂ ಜನ ನಿಂತಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು ಇಳಿಯೋದಕ್ಕೆ. ನೀವು ನೋಡ್ತಾ ಇದ್ರಿ ಅದನ್ನ. ಆಮೇಲೆ ನನಗೊಂಥರ ಗಾ ಗಾರ್ದಿಪ್ಲು ಬಂದಂಗೆ ಆಗೋಗ್ಬಿಡ್ತು, ಏನಪ್ಪ ಇದು ಇಷ್ಟೊಂದು ಜನ ಬಂದ್ಬಿಟ್ಟವ್ರಲ್ಲ ಅಂತ. ಸೊ ನನ್ನ ಕೈ ಡಿಸ್ಲೋಕೇಟ್ ಆಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಬಿಗ್ ಬಾಸಲ್ಲೆಲ್ಲ ನೋಡಿದರೆ. ಸೊ ಅಕಸ್ಮಾತ್ ಅಲ್ಲಿ ಸೆಕ್ಯೂರಿಟಿ ಇಲ್ಲ, ಏನಿಲ್ಲ, ಯಾರೂ ಇಲ್ಲ, ಹಂಗೆ ಎಳ್ದಾಡ್ಕೊಂಡು ಹೋಗುವಾಗ ಡಿಸ್ಲೋಕೇಟ್ ಆದರೆ ನಾನು ಡ್ರೈವರ್ನೂ ಕರ್ಕೊಂಬಂದಿಲ್ಲ, ನಮ್ಮ ವೈಫ್ ಒಬ್ಬರೇ ಇರೋದು. ಸೊ ಅಂಥ ಟೈಮಲ್ಲಿ ಏನಾದರೂ ಸಮಸ್ಯೆ ಆದರೆ ಯಾರು ಹೊಣೆ? ಸೊ ನನ್ನ ನಾನು ಅಲ್ಲಿ ಕೆಳಗಿಳಿದು ಅಭಿಮಾನಿಗಳಿಗೆ ಫೋಟೋ ಕೊಡದೇ ಇರೋದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಇರಲಿ, ಕ್ಷಮಿಸಿ. ನಿಮ್ಮನ್ನ ಯಾವಾಗಲೂ ಇಷ್ಟಪಡ್ತೀನಿ. ನೀವೇ ನೋಡಿದರೆ ಎಲ್ಲ ಕಡೆಯೂ ಎಷ್ಟೆಷ್ಟೊತ್ತು ನಿಂತು ಪ್ರೋಗ್ರಾಮಲ್ಲೆಲ್ಲ ಎಷ್ಟೆಷ್ಟೊತ್ತು ಸೆಲ್ಫಿ ಕೊಟ್ಟಿದ್ದೀವಿ ಅಂತ. ಸೊ ಆ ಒಂದು ಚಿ ಸೆಲ್ಫಿ ತೊಗೊಳಕ್ಕೆ ಬಂದಂಥ ವೀಡಿಯೋಗೆ ತುಂಬ ವೆರೈಟಿ ವೆರೈಟಿಯಾಗಿ ಕಮೆಂಟ್ ಹಾಕಿ ಚಿತ್ರಣ ಮಾಡಿ ನನಗೆ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಬರಬೇಕು ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರೋಂಗೆ ಮಾಡಿಬಿಟ್ರು. ಇರಲಿ, ಬ್ಯಾಡ್ ಕಮೆಂಟ್ಸ್ ಏನೇ ಬಂದ್ರೂ ಸ್ವೀಟಾಗಿ ಅಷ್ಟೇ ಪ್ರೀತಿಯಿಂದ ತಗೊಳ್ಳೋ ಒಂದು ಮನಸ್ಸು ನನಗಿದೆ. ನೀವೇನೇ ಮಾಡಿದ್ರೂ ನಂಗೆ ಖುಷಿ ಆಗುತ್ತೆ. ಸೊ ಅವತ್ತು ನಾನು ಅಲ್ಲಿ ಇಳಿದೇ ಇರೋದಕ್ಕೆ ಸಾರಿ ಇದೆ. ಹನುಮಂತು ನನ್ನ ನನ್ನ ಬೆಸ್ಟ್ ಫ್ರೆಂಡ್, ನಾನು ಯಾವಾಗಲೂ ಮಾವ ಮಾವ ಅಂತೀನಿ. ಹನುಮಂತು ಬಿಗ್ ಬಾಸ್ಗೆ ಹೋಗೋದಕ್ಕೆ ಸೊ ನಾವು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ವಿ, ಒಳ್ಳೇದಾಗಲಿ ಅಂತ. ಹನುಮಂತು ಗೆದ್ದಿರೋದು ನಂಗೆ ಖುಷಿ ಇದೆ. ನಾಲ್ಕನೇ ವಾರದಲ್ಲಿ ನಾವು ಬಂದ್ವಲ್ಲ, ನಾಲ್ಕನೇ ಐದನೇ ವಾರದಲ್ಲಿ manasa ಬರ್ತಾರೆ. ಆರನೇ ವಾರದ ಆಸುಪಾಸಲ್ಲಿ ಇಂಟರ್ವ್ಯೂ ನಡೀತಿದ್ದಾಗ ನಾನೊಂದು ಹೇಳ್ತೀನಿ, ಆರನೇ ಒಂದೇ ವಾರಕ್ಕೆ ನಾನು ಹನುಮಂತು ಅವ್ರು ಗೆಲ್ತಾರೆ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಆ ಪ್ರೆಸೆಂಟಲ್ಲಿ ಆಟ ಚೆನ್ನಾಗಿ ಆಡ್ತಾ ಇರೋರು ಯಾರು ಅನ್ನೋದಕ್ಕೆ ನಾನು ತ್ರಿವಿಕ್ರಮರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟು, ತ್ರಿವಿಕ್ರಮರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಒಂದು ಮಾತು ಹೇಳ್ಬಿಟ್ನಪ್ಪ. ಅವಾಗ ಹೇಳಿರೋ ಆರನೇ ವಾರದ ವೀಡಿಯೋನ ಹಾಕೊಂಡು ಇವಾಗಂತೂ ಚಚ್ಚುತ್ತಾ ಕೂತವ್ರೆ, ಅಯ್ಯೋ ನೋಡ್ದೇನೋ ಮೇಲೆ ನಿಮ್ಮ ಅಪ್ಪ ಕೂತವನೆ ಅಂತ. ತ್ರಿವಿಕ್ರಮ್ ಅವ್ರದ್ದು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಹೇಳಿದ್ಕೆ ಮೇಲ್ಗಡೆ ನೋಡು ನಿಮ್ಮ ಅಪ್ಪ ಕೂತಿದ್ದೇನೆ ಅಂತ ಹೇಳಿದ್ದಾರೆ. ಈಗ ಕೇಳಿದ್ರೆ ಹನುಮಂತು ಅವರು ಒಂದು ವೈಲ್ಡ್ ಕಾರ್ಡ್ ಇಟ್ಕೊಂಡು week to week week to week ತುಂಬ ಅದ್ಭುತವಾಗಿ ಆಡ್ಕೊಂಬಂದ್ರು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸ್ಟಾರ್ಟಿಂಗಲ್ಲಿ ಕೇಳಿದ್ರೆ ನಾನಲ್ಲ, ಯಾರು ಕೇಳಿದ್ರು ವೈಲ್ಡ್ ಕಾರ್ಡಲ್ಲಿ ಬಂದವ್ರು ಗೆಲ್ಲಿಸ್ತಾರೆ ಅಂತ ಯಾರಿಗೆ ಗೊತ್ತಿರ್ತದೆ ಸ್ಟಾರ್ಟಿಂಗಲ್ಲಿ. ಬಟ್ ಹೋಗ್ತಾ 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 ಹನುಮಂತು ನಡ್ಕೊಂಡಂಥ ರೀತಿ, ಅವರ ಮಾತು, ಅವರ ಮುಗ್ಧತೆ, ಅವರ ಇನ್ನೋಸೆಂಟು, ಅವರ ಹಾಡು, ಅವ್ರ ಜನಪದ ಗಾಯನದ ಒಂದು ಸ್ಟೈಲು, ಇದೆಲ್ಲ ಚೆನ್ನಾಗಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮಗೂ ಇಷ್ಟ ಆಗಿದೆ. ಯಾಕೆಂದರೆ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾಯಿದ್ದವರು ಹನುಮಂತು, ನಾವು, manasa ಎಲ್ಲ. ಸೊ ಹಾಗಾಗಿ ಹನುಮಂತು ಗೆದ್ದಿರೋದು ನಂಗೆ ತುಂಬ ಖುಷಿ ಇದೆ. ಸೊ ವಿನ್ನರು ರನ್ನರು ಇಬ್ಬರು ವಿನ್ನರೇ. ಯಾಕೆಂದರೆ ಸುದೀಪ್ ಅಣ್ಣನ ಕೈಲಿ ಎರಡು ಕೈ ಇರೋದು ತಮಾಷೆ ವಿಚಾರ ಅಲ್ಲ. ಎರಡು ಕೈಲಿ ಯಾವ ಕೈ ಎತ್ತಲಿ ಎತ್ತದೇ ಇರಲಿ, ಇಬ್ಬರೂ ಕೂಡ ವಿನ್ನರೇ. ಹನುಮಂತ ಗೆದ್ದಿರೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾವತ್ತೋ ನನ್ನ ಮೇಲಿರೋ ಏನು ಹೊಟ್ಟೆ ಉರಿಗೋ ಅಥವಾ ಏನೋ ಒಂದು ಕೋಪಕ್ಕೋ ನೀವು ಯಾವ್ದ್ಯಾವ್ದೋ ವೀಡಿಯೋಗೆ ಯಾವ್ದ್ಯಾವ್ದೋ ಕಮೆಂಟ್ ಹಾಕಿ ನನಗೂ ನಾನು ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ. ನಾನು ಯಾವ ಕಮೆಂಟ್ನು ಓದೋಕೆ ಹೋಗೋಣಲ್ಲ, ಆದ್ರೂ ಕೆಲವೊಂದೆಲ್ಲ ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ, ಯಾವುದೋ ಕಾಲದ ವೀಡಿಯೋಗೆ ಯಾವುದೋ ಬಣ್ಣ ಕಟ್ಟಿ ಏನೇನೋ ಮಾಡ್ತಿರಲ್ಲಪ್ಪ ಅಂತ. ಸೊ ನೀವೆಲ್ಲ ಇವತ್ತು ಗಜರಾಮ ಪಿಕ್ಚರ್ದು ಇದಕ್ಕೆ ಬಂದಿದ್ದೀರಾ, ಆ ಪ್ರಮೋಷನ್ಗೆ. ಗಜರಾಮ ಪಿಕ್ಚರ್ಲಿ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಪಾತ್ರ ಮಾಡಿದ್ದೀನಿ. ದಯವಿಟ್ಟು ಹಿಂದಿನ ಪಿಕ್ಚರ್ಗಳಿಗೆ ಯಾವ ಥರ ಸಪೋರ್ಟ್ ಕೊಟ್ಟರೆ ಅದೇ ರೀತಿ ಈ ಒಂದು.